ಇಡೀ ಕರ್ನಾಟಕದಲ್ಲಿ ಒಬ್ಬ ಮಗನೂ ಉಳಿಯಂಗಿಲ್ಲ. ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಹೋರಾಟ ಮಾಡಿದ್ದಾರೆ. ಅವ್ರ ಮ್ಯಾಗ ದೌರ್ಜನ್ಯ ಮಾಡಿ ಕೈ ಕೂಡ ಮುರಿದಿದ್ದೀರಿ. ಧಾರವಾಡದ ಎಲ್ಲಪ್ಪ ಅಂದ್ರೆ ಜುಬ್ಲಿ ಸರ್ಕಲ್ದಾಗ ಕೂಡ ಅವ್ರ ಮ್ಯಾಗೆ ಒತ್ತಡವನ್ನು ಹಾಕಿ ಪ್ರತಿಭಟನೆ ಅಂತ ತಡೆಯುವಂತ ಕಾರ್ಯ ಕೆಲಸವನ್ನು ಮಾಡಿದ್ದೀರಿ.
ಹಾಯ್ ಗೈಸ್, ಇವತ್ತು ನಾವೆಲ್ಲರೂ ಕೂಡ ಭಾಗವಹಿಸೋಣ aksha ಸಂಘಟನೆಯ ವಿದ್ಯಾರ್ಥಿ ಕಡೆಯಿಂದ. ಯಾವುದು ನೋಟಿಫಿಕೇಷನ್ ಇಲ್ಲ, ಏಜ್ ರಿಲ್ಯಾಕ್ಸೇಷನ್ ಇಲ್ಲ, ಅದ್ರ ಬಗ್ಗೆ ಧ್ವನಿ ಎತ್ತೋಕೆ ಹೊರಟಿದ್ದೇವೆ. ಅವ್ರ ಜೊತೆ ಭಾಗವಹಿಸೋದಕ್ಕೆ ಹೊರಟಿದ್ದೇವೆ. ಸೊ ಎಲ್ಲರೂ ಕೂಡ ಭಾಗವಹಿಸಿ. ನಾವು ಹಳ್ಳಿ ಹಳ್ಳಿ ಬೇರೆ ಕಡೆಯಿಂದನೂ ವಿಜಯಪುರಕ್ಕೆ ಬರ್ತಿದ್ದೀವಿ. ಸೊ ಅಲ್ಲೇ ಇದ್ದವರು ಕೆಲವೊಂದಿಷ್ಟು ಜನ ಭಾಗವಹಿಸಲ್ಲ, ಹಾಗೆಲ್ಲ ಮಾಡೋಕ್ಕೆ ಹೋಗ್ಬಿಟ್ರಿ, ಭಾಗವಹಿಸ್ರಿ. ನೋಡಿ, ಬಸ್ ಹತ್ಬಿಟ್ಟು ನಾವು ಇವಾಗ ಹೋಗ್ತಾ ಇದ್ದೀವಿ.
ಫೈನಲಿ ಗೈಸ್, ಬಿಜಾಪುರ ಬಂದಿದ್ದೀವಿ.
ಎಸ್, ಬಿಜಾಪುರಕ್ಕೆ ಆಲ್ರೆಡಿ ರೀಚ್ಡ್.
ನೋಡೋಣ ಏನೇನಾಗ್ತದೆ ಇಲ್ಲಿ ಅಂತೇಳಿ. ಇದರಲ್ಲಿ ಭಾಗವಹಿಸೋಣ ನಾವು ಗೈಸ್.
ಅದಾದಮೇಲೆ ನಾವು ಈ ಸಂಘಟನೆಯಲ್ಲಿ ಏನೇನಾಗ್ತದೆ, ಆ ಪ್ರತಿಭಟನೆಯಲ್ಲಿ ಏನೇನಾಗ್ತದೆ ಸಂಘಟನೆ ಕಡೆಯಿಂದ ಅಂಥೇಳಿ ನಿಮಗೆ ತಿಳಿಸ್ತೀವಿ. ಇದರಲ್ಲಿ ಹೋರಾಟ ಹೇಗಿದೆ ಅಂತೇಳಿ ನಿಮಗೆ ತೋರಿಸ್ತೀವಿ.
ಕೊಡ್ತಾರಂತ ಕಪ್ಪ ಎರಗೋಡ್ ಶಾಸನದಲ್ಲಿ ಹೇಳಿದ್ದಾರೆ. ಅಂದ್ರೆ ಕನ್ನಡಿಗರ ತಾಳ್ಮೆ ಕಟ್ಟ ಹೊಡಿತಂದ್ರೆ ಈ ಮಂತ್ರಿಗಳು ಉಳಿಯಂಗಿಲ್ಲ, ಈ ಕಂಟ್ರಿಗಳು ಉಳಿಯಂಗಿಲ್ಲ. ಹೌದಾ? ಅಂತ ಯುವ ಶಕ್ತಿ ನಮ್ಮ ಬಿಜಾಪುರ ನೆಲದ ಯುವಕರಲ್ಲಿ ಇದೆ. ದಯವಿಟ್ಟು ಎಲ್ಲರೂ ತಾಳ್ಮೆಯಿಂದ ಇರ್ಬೇಕು. ಹೋರಾಟ ಸಕ್ಸಸ್ ಆಗ್ಬೇಕಂದ್ರೆ ನಾವು ಪೊಲೀಸ್ ಆಗ್ಬೇಕು, ಅಧಿಕಾರ ಆಗ್ಬೇಕಂದ್ರೆ.
ಇಡೀ ಕರ್ನಾಟಕದಲ್ಲಿ ಒಬ್ಬ ಮಗನೂ ಉಳಿಯಂಗಿಲ್ಲ. ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಹೋರಾಟ ಮಾಡಿದ್ದಾರೆ. ಅವ್ರ ಮ್ಯಾಗ ದೌರ್ಜನ್ಯ ಮಾಡಿ ಕೈ ಕೂಡ ಮುರಿದಿದ್ದೀರಿ. ಧಾರವಾಡದ ಎಲ್ಲಪ್ಪ ಅಂದ್ರೆ ಜುಬ್ಲಿ ಸರ್ಕಲ್ದಾಗ ಕೂಡ ಅವ್ರ ಮ್ಯಾಗೆ ಒತ್ತಡವನ್ನು ಹಾಕಿ ಪ್ರತಿಭಟನೆ ಅಂತ ತಡೆಯುವಂತ ಕಾರ್ಯ ಕೆಲಸವನ್ನು ಮಾಡಿದ್ದೀರಿ. ಅದೇ ರೀತಿಯಾಗಿ ಬಿಜಾಪುರದಾಗ ಬರ್ತಾರ, ಸ್ಟ್ರೈಕ್ ಮಾಡ್ತಾರ ಅಂದ್ರೆ ಕೂಡ ಅವ್ರಿಗೆ ಸ್ಟ್ರೈಕ್ ಮಾಡ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಸರ್ಕಾರ. ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಈಗ ಜಿಲ್ಲಾಧಿಕಾರಿ ಅವರ ಆಗಮನ ಆಗ್ತಾ ಇದೆ. ಅವರಿಗೆ ಮನವಿಯನ್ನ ಮಾಡ್ಕೊತಾ ಇದ್ದೇವೆ. ಆದಷ್ಟು ಹಿಂದಕ್ಕೆ ಸರಿಬೇಕು ಪ್ಲೀಸ್. ಈಗ ಜಿಲ್ಲಾಧಿಕಾರಿಗಳ ಆಗಮನ ಆಗಿದೆ. ನಮ್ಮ ಸಂಪೂರ್ಣ ಬೇಡಿಕೆಗಳು ಏನದಾವ ಉಸು ಈಡೇರ್ಲೇಬೇಕು. ನಮ್ಮ ಸಂಪೂರ್ಣ ಬೇಡಿಕೆಗಳು ಈಡೇರ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ.
ನಿಮಿಷ ಪ್ಲೀಸ್ ಪ್ಲೀಸ್ ಎಲ್ಲರೂ ಕೂತ್ಕೊಳ್ಳಿ. ಇಷ್ಟೊತ್ತು ಬೆಳಗ್ಗೆಯಿಂದ ಬಿಸಿಲಲ್ಲಿ ಕೂತಿದೀವ ಇಲ್ವಾ? ಬೆಳಗ್ಗೆಯಿಂದ ಬಿಸಿಲಲ್ಲಿ ಕೂತ್ಕೊಂಡು ಇವಾಗ ದಯವಿಟ್ಟು ಕೆಳಗಡೆ, ದಯವಿಟ್ಟು ಎಲ್ಲರೂ ಕುಂದ್ರಬೇಕು ಪ್ಲೀಸ್. ಕುಂದ್ರಿ ಕುಂದ್ರಿ ಕುಂದ್ರಿ, ಎಲ್ಲರೂ ಕುಂದ್ರಬೇಕು, ಕುಂದ್ರಿ.
ನಾರಾಯಣ ಶಿವ ಅಲ್ಲೇ ಹೋಗಿದ್ರು ಇಷ್ಟೊತ್ರಿ.
ಬೆಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ದುಡಿದು ಕೂಸುವ ಗಾಳಿ ನಿಮ್ಮ ದಾನ. ಅದು ಆರ್ಡ್ರಲ್ಲಿ ಎಷ್ಟು ಮಾಡ್ಬೇಕು ಅಂತ ಇಲ್ಲ, ಓಕೆನಾ? ಈಗ ಏನ್ 500 ರೂಪಾಯಿ ಫೀಸ್ ಇದೆ, ಆ 500 ರೂಪಾಯಿ ಫೀಸಲ್ಲಿ ನಮ್ಮ ವಿದ್ಯಾರ್ಥಿಗಳು ತಿಂಗಳ ಪೂರ್ತಿ ಒಂದು ಲೈಬ್ರರಿಯಲ್ಲಿ 500ರಿಂದ 600 ರೂಪಾಯಿ ಫೀಸ್ ಇದೆ. ಅಲ್ಲೇ ಊಟ ಮಾಡಿ ಅಲ್ಲೇ ಮಲ್ಕೊಂಡು ಲೈಬ್ರರಿ ಯೂಸ್ ಮಾಡ್ಕೊಂತಾರೆ. ಒಂದು ಎಲೆಕ್ಟ್ರಿಸಿಟಿ, ಒಂದು current bill, water bill, bathroom ಎಲ್ಲ ಫೆಸಿಲಿಟಿ ಇದ್ರು ಕೂಡ ಅಲ್ಲಿ ನಾವು ಎಷ್ಟು ಪೇ ಮಾಡ್ತೀವಿ? 500ರಿಂದ 600 ರೂಪಾಯಿ. ಅಲ್ಲಿ ಸಿದ್ದು ಸರ್ ಲೈಬ್ರರಿ ಇದೆ, ಅರ್ಧ ಲೈಬ್ರರಿ ಓದೋದಕ್ಕೆ ಅಂತಾನೆ, ಇದು ಮಲ್ಕೊಳೋದಕ್ಕೆ ಅಂತಾನೆ ಜಾಗ ಬಿಟ್ಟಿದ್ದಾರೆ. ಎಷ್ಟೋ ಲೈಬ್ರರಿ ಓನರ್ಸ್ ಪಾಪ ವಿದ್ಯಾರ್ಥಿಗಳು ಬಡವರಿದ್ದಾರೆ ಅಂತ ಫ್ರೀಯಾಗಿ ಬಿಡ್ತಿದ್ದಾರೆ. ಅದ್ರಲ್ಲಿ ನಾನು ಕೇಳ್ಬಿಟ್ಟೆ, ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ DC sir ಫ್ರೀಯಾಗೂ ಕೂಡ ಒಳಗಡೆ ಅಲೋ ಮಾಡ್ತಿದ್ದಾರೆ ಅಂತ ಹೇಳಿ. ಮತ್ತೆ ಸರ್ಕಾರಿ ನೌಕರು ಏನಿದ್ದಾರೆ ಅವ್ರಿಗೂ ಅದರಲ್ಲಿ ಫ್ರೀಯಾಗಿ ಅಲೋ ಮಾಡ್ತಿದ್ದಾರೆ. ಯಾರು ಅವ್ರ ಹತ್ರ ಹೋಗ್ಬಿಟ್ಟು ಮನ್ವಿ ತಗೊಂಡು ಬಂದು ಕೊಟ್ರೆ ಅವ್ರು ಎಲ್ರಿಗೂ ಏನೋ ಫ್ರೀಯಾಗಿ ಅಂಬೇಡ್ಕರ್ ಸ್ಟೇಡಿಯಂ ಫ್ರೀಯಾಗಿ ಬಿಡ್ತಿದಾರಂತೆ. ಅದೇ ರೀತಿ ಎಲ್ಲ ವಿದ್ಯಾರ್ಥಿಗಳು ಇವತ್ತು ನಾವು ಎಲ್ಲರ ಪರವಾಗಿ DC ಸರ್ಗೆ ಮನವಿ ಕೊಡ್ತಾ ಇದೀವಿ, ಅಂಬೇಡ್ಕರ್ ಸ್ಟೇಡಿಯಂ ಪ್ರವೇಶ ಶುಲ್ಕ ಶೂನ್ಯ ಆಗ್ಬೇಕು. ಯಾಕೆ ಅಂತಂದ್ರೆ ನಾನು SP sir ಹತ್ರನು ಮಾತಾಡಿದೆ. ಯಾಕೆ ನಾನು ನೋಡಿದೆ, SP sir, Lakshman Nimbargi sir, ಮತ್ತೆ DSP sir, additional SP sir, inspector sir, sub inspector, including police constable ಎಲ್ಲರೂ ಅಷ್ಟೇ ವಿಜಯಪುರದಲ್ಲಿ ಪ್ರತಿಯೊಬ್ಬರು ಹೋರಾಟಕ್ಕೆ ಮತ್ತೆ ವಿದ್ಯಾರ್ಥಿಗಳ ಪರವಾಗಿ ಸಪೋರ್ಟ್.
ಸೊ ಇದಷ್ಟು ಗೈಸ್, ಸಣ್ಣ ವಿಡಿಯೋದಲ್ಲಿ ಹೇಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ ಈ ಸಂಘಟನೆ ಕಡೆಯಿಂದ, ಅಂದರೆ ನಮ್ಮ ವಿದ್ಯಾರ್ಥಿ ಕಡೆಯಿಂದ ಏನೇನೆಲ್ಲ ಆಯಿತು, ನೆಕ್ಸ್ಟ್ ರೆಸ್ಪಾನ್ಸ್ ಹೇಗಿತ್ತು, ಫೈನಲ್ ರಿಸಲ್ಟ್ ಏನಾಯಿತು ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಂಡು ಇಟ್ಕೊಳ್ಳಿ, ಇದೇ ಥರ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thanks for watching.